ಜೋರಾದ ಚಪ್ಪಾಳೆ ಅಂತ ತಾವು ತಟ್ಟಬೇಕು. ಯಾಕಂದ್ರೆ ಉಳ್ಳವರು ಸಾವಿರ ಹತ್ತು ಸಾವಿರ ಕೊಟ್ಟರೆ ಕಿಮ್ಮತ್ತಿಲ್ಲ, ಒಬ್ಬ ದಾರಿಗೆ ಹೋಗೋ ಬಡವ ಹತ್ತು ರೂಪಾಯಿ ಕೊಟ್ರೆ ಅದಕ್ಕೆ ಬಹಳ ಕಿಮ್ಮತ್ತೈತಿ. ಹಾಗಾಗಿ ಪತ್ರಕರ್ತರು ಏನೂ ಇಲ್ಲದ ಸಮಯದೊಳಗೆ ಅವರೆಲ್ಲ ಅಜ್ಜನ ತುಲಾಭಾರ ಮಾಡ್ಲಿಕ್ಕತ್ತಾರಂದ್ರೆ ನಿಜವಾಗ್ಲೂ ಕೂಡ ಅವರು ದೊಡ್ಡವರು. ಹಾಗಾಗಿ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು ಅವರು ಇನ್ನಷ್ಟು ವರ್ಷಗಳ ಕಾಲ ಅಜ್ಜನ ಸೇವಾ ಮಾಡಲಿ, ಒಳ್ಳೆಯದಾಗಲಿ. ಒಬ್ಬ ಪತ್ರಕರ್ತನಿಗೆ ಸರ್ಕಾರ ಒಂದಿಷ್ಟು ಭದ್ರತೆಯನ್ನು ನೀಡಲಿ, ಒಂದಿಷ್ಟು ಮಾಸಿಕ ರೊಕ್ಕ ಬರುವಂಥ ಕೆಲಸ ಪತ್ರಕರ್ತರಿಗೆ ಆಗಬೇಕು. ಯಾಕಂದ್ರೆ ನಾನು ಕೂಡ ಒಬ್ಬ ಪತ್ರಕರ್ತರಿರೋದ್ರಿಂದ ಸಾಕಷ್ಟು ನೋವುಗಳನ್ನು ನಾನು ನೋಡಿದ್ದೇವೆ ಪತ್ರಕರ್ತರ ಬಗ್ಗೆ. ಎಲ್ಲಾರು ಹೋದಾಗ ಪತ್ರಕರ್ತರನ್ನ ನೋಡೋರ ದೃಷ್ಟಿಕೋನ ಬೇರೆ ಆಗೈತಿ. ಕೆಲವು ಮಂದಿ ಪತ್ರಕರ್ತರು ಇರೋದ್ರಿಂದ ಅವ್ರು ನೋಡುವ ದೃಷ್ಟಿಕೋನ ಬೇರೆ ಆಗಿದೆ. ಆದರೂ ಕೂಡ ಇವತ್ತು ನಮ್ಮ ಮಠ ಶ್ರೀಧರ ಮುರುಡಿ ಹಿರೇಮಠ, ನಾವು ಯಾವಾಗಲೂ ಅವನ ಅಭಿಮಾನದಿಂದ ನೋಡ್ತೇವೆ. ನಮ್ಮವರು ಅನ್ನೋ ಭಾವ ನಮಗದ. ಈ ಮಠದ ಭಕ್ತರಿಗೆ ಕೂಡ ಈ ಪತ್ರಕರ್ತರ ಮೇಲೆ ಬಹಳ ಪ್ರೀತಿ. ಯಾಕೆ ಪ್ರೀತಿ ಅಂದ್ರೆ, ಮುರುಡಿ ಮಠದೊಳಗೆ ಏನೇ ಜಾತ್ರೆ ಆಗಲಿ, ಕಾರ್ಯಕ್ರಮ ಆಗಲಿ, ಈ ಮಠದೊಳಗೆ ಬಹಳ ಅದ್ಭುತವಾಗಿ ಸುದ್ದಿಯನ್ನ ಮಾಡಿ ಈ ನಾಡಿನುದ್ದಕ್ಕೂ ಪರಿಚಯ ಮಾಡುವಂಥ ಕೆಲಸ ಯಾರು ಮಾಡಿರಂದ್ರೆ ನಮ್ಮ ಊರಿನ ಪತ್ರಕರ್ತರು ಮಾಡಿದ್ದಾರೆ ಅನ್ನೋದನ್ನ ಅಭಿಮಾನದಿಂದ ಹೇಳ್ತಾ, ಆ ಪತ್ರಕರ್ತರು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಸರ್ಕಾರ ಪೂಜ್ಯರ ಒಂದಿಷ್ಟು ಕೃಪೆ ಆ ಪತ್ರಕರ್ತರ ಮೇಲೆ ಇರಲಿ ಅಂತ ಹಾರೈಸಿ, ಜೊತೆಗೆ ಮಕ್ಕಳಿಯ ಸದ್ಭಕ್ತರು ಕೂಡ ಇವತ್ತು ತುಲಾಭಾರ ಸೇವೆ ಮಾಡಲಿಕ್ಕೆ ನೋಡ್ರಿ, ಅವ್ರು ಟ್ಯಾಕ್ರಿ ತಗೊಂಬಂದ್ರಂತ ಕೇಳ್ಪಟ್ಟೆ. ಬಹಳಷ್ಟು ಜನ ಮಕ್ಕಳಿಯವರು ಬಂದಿದ್ದಾರೆ. ಮಕ್ಕಳಿಯ ಜನ ಹೆಂಗಂದ್ರೆ ಎಲ್ಲಿ ಮಠ ಕಾಣ್ತಾವ.